N C I ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ಪಿ ಎಚ್ ನಾಯ್ಕೋಡಿ.
ಮಾಕವಳ್ಳಿಯ Hemagiri Sugars and Renewables Private Limited ಸಕ್ಕರೆ ಕಾರ್ಖಾನೆಯಲ್ಲಿ ಕಬ್ಬು ಅರೆಯುವ ಕಾರ್ಯಕ್ಕೆ ಚಾಲನೆ ನೀಡಿದ ಕಾರ್ಖಾನೆ ಅಧ್ಯಕ್ಷ ವಿಜೆ ರವಿರೆಡ್ಡಿ. ಕಾರ್ಖಾನೆಯಲ್ಲಿ ಹಬ್ಬದ ವಾತಾವರಣ ನಿರ್ಮಾಣ, ಕಬ್ಬು ಬೆಳೆಗಾರರಿಂದ ಸಂಭ್ರಮಾಚರಣೆ. ವರದಿ ಡಾಕ್ಟರ್ ಕೆಆರ್ ನೀಲಕಂಠ, ಕೃಷ್ಣರಾಜಪೇಟೆ, ಮಂಡ್ಯ.
ಪರಾಯ ಪರಮಪುರುಷಾಯ ಪರಮಾತ್ಮನೆ ಪರಕರ್ಮ ಮಂತ್ರಯಂತ್ರೌಷಧ
ಆಚಮನೀಯಮಾಚಮನೀಯಂ ನೈವೇದ್ಯಾರ್ಧೆ ಓಂ ಭೂರ್ಭುವಸ್ವಃ ಪ್ರೋಕ್ಷ್ಯ ಅಪವಿತ್ರಃ ಪವಿತ್ರೋ ವಾ ಸರ್ವಾವಸ್ಥಾವಸ್ತರಣಮಸಿದ್ಧೋ ಸ್ವಾಹ. ಓಂ ಪ್ರಾಣಾಯ ಸ್ವಾಹ, ಅಪಾನಾಯ ಸ್ವಾಹ, ವ್ಯಾನಾಯ ಸ್ವಾಹ, ಉದಾನಾಯ. ಓಂ ಸತ್ವಮಿವ ಪುನಃ ಯತ್ರ ಧೀರಾ ಮನಸಾ ವಾಚಮಕ್ರತಾ ಅತ್ರ ಸಖಾಯಃ ಸಖ್ಯಾನಿ ಜಾನತೆ ಭದ್ರೇಷಾಂ ಲಕ್ಷ್ಮೀರ್ನಿಹಿತಾದಿವಾಚಿ ಸರ್ವದೇವಾಜಯಭಿರ್ವಾಚನೇವತಿ ಧೀನಾಮಮಿತ್ಯವತ್.
यत्र धीरा मनसा वाचमक्रदा तत्र सखायः सख्यानि जानते भद्रैषा प्रणो देवी सरस्वती वाजेभिर्वाजिनीवती धीनाम्। ॐ पद्मानने पद्मिनि पद्मपत्रे पद्मप्रिये पद्मदलायेन्द्रैर्मणिगणखचितैः स्नापिताय कुम्भैः नित्यं सा पद्महस्ता मम वसतु गृहे सर्वमाङ्गल्ययुक्ता। आनन्दकर्दमश्रीरश्रिकेतमिभेर्जय लक्ष्मी सरस्वती श्रीलक्ष्मीर्वरलक्ष्मीश्च प्रसन्ना।
எத்தனை தடவை கல்யாணம் பண்ணிக்க சொல்றாங்க, எத்தனை வாட்டி கல்யாணம் பண்ணுவாங்க?
பண்ணுங்க பண்ணுங்க பண்ண அவங்க என்ன பண்ண சொல்லுவாங்க, யாருக்கு கொடுக்குறது அது சொல்லுங்க பார்க்கலாம்.
அவர் மதுரை மார்க் பண்ணி மதுவனே மார்க் பண்ணிட்டார். பிரம்மச்சாரி அவர்.
அவர் ಕೊಟ್ಟು ಮಾಡಿದ್ರೆ ಯಾರನ್ನ ಕರ್ಕೊಂಡು ಹೋಗೋದು ನಾನು?
ಇದಕ್ಕೆ ನಾವೇನು ಮಾತಾಡೋಂಗಿಲ್ಲ.
ಯಾರು ಯಾರು ಮೊದಲು ಅವರೇ.
ಓಂ ಅವರು ಮೇಡಮ್ ಮಾತಾಡಂಗಿಲ್ಲ, ಮೇಡಮ್ ಹೇಳಿದ್ರು. ಶತಮಾನಂ ಭವತಿ ಶತಾಯುಃ ಪುರುಷಃ ಶತೇಂದ್ರಿಯ ಆಯುಷ್ಯೇವೇಂದ್ರಿಯೇ ಪ್ರತಿಷ್ಠತಿ. ಶ್ರೀ ದುರ್ಗಾ ಪರಮೇಶ್ವರ್ಯಾ ಪೂರ್ಣಾನುಗ್ರಹೇಣ ಓಂ ಶ್ರೀಮಜ್ಜಗದ್ಗುರು ಶ್ರೀ ಶ್ರೀ ಭಾರತೀ ತೀರ್ಥ ಮಹಾಸ್ವಾಮಿಭಿಃ ತತ್ಕರಕಮಲ ಸಂಜಾತೈಃ ಶ್ರೀಮಜ್ಜಗದ್ಗುರು ಶ್ರೀ ವಿಧುಶೇಖರ ಭಾರತೀ ಮಹಾಸ್ವಾಮಿಭಿಶ್ಚ ಅನುಗೃಹೀತೇನ ಶ್ರೀ ಶೃಂಗೇರಿ ಶಾರದಾ ಪರಮೇಶ್ವರಿ ದುರ್ಗಾ ಪರಮೇಶ್ವರಿ ಅನುಗ್ರಹ ಪ್ರಸಾದೇನ ಸರ್ವಶತೇಂದ್ರಿಯ ಆಯುಷ್ಯೇವೇಂದ್ರಿಯೇ ಪ್ರತಿಷ್ಠತಿ. ಯಜಮಾನಸ್ಯ ಸರ್ವಾಭೀಷ್ಟಸಿದ್ಧಿರಸ್ತು, ಉತ್ತರೋತ್ತರ ಅಭಿವೃದ್ಧಿರಸ್ತು, ಸದ್ಗುರು ಪೂರ್ಣಾನುಗ್ರಹ ಸಿದ್ಧಿರಸ್ತು. ಶತಮಾನಂ ಭವತಿ ಶತಾಯುಃ ಪುರುಷಃ ಶತೇಂದ್ರಿಯ ಆಯುಷ್ಯೇವೇಂದ್ರಿಯೇ ಪ್ರತಿಷ್ಠತಿ. ಶ್ರೀ ಸದ್ಗುರು ಪ್ರಸಾದೇನ ಶ್ರೀ ದುರ್ಗಾ ಪರಮೇಶ್ವರಿ ಪ್ರಸಾದೇನ ಯಜಮಾನಸ್ಯ ಸರ್ವಾಭೀಷ್ಟಸಿದ್ಧಿರಸ್ತು, ಉತ್ತರೋತ್ತರ ಅಭಿವೃದ್ಧಿರಸ್ತು. ಈಶ್ವರಿ ಪ್ರಸಾದೇನ ಸರ್ವಾಭೀಷ್ಟಸಿದ್ಧಿರಸ್ತು. ನಿಮ್ಮ ಹತ್ತಿರಕ್ಕೆ ಅಮ್ಮನವರಿಗೆ ಸಮರ್ಪಣೆ ಮಾಡಲಿಕ್ಕೆ ಅಕ್ಷತೆಯನ್ನು ಕೊಡ್ತಾರೆ. ಎಲ್ಲರೂ ಬಂದು ಸಾಲಾಗಿ ಅಕ್ಷತೆಯನ್ನು ಹಾಕಿ ಪ್ರಾರ್ಥನೆ ಮಾಡಿಕೊಳ್ಳಲಿಕ್ಕೆ ಅವಕಾಶ ಇದೆ. ಪುರೋಹಿತರು ಬರ್ತಾ ಇದ್ದಾರೆ, ಅಕ್ಷತೆಯನ್ನು ನಿಮ್ಮೆಲ್ಲರಿಗೂ ಕೊಡ್ತಾರೆ.
ಶರೀರೇ ಝರ್ಝರೀ ಘೋರೇ ವ್ಯಾಧಿಗ್ರಸ್ತೆ ಕಲೇವರೇ ಔಷಧಂ ಜಾಹ್ನವೀತೋಯಂ ವೈದ್ಯೋ ನಾರಾಯಣೋ ಹರಿಃ. ಅಕಾಲಮೃತ್ಯುಮಥನಂ ಸರ್ವವ್ಯಾಧಿನಿವಾರಣಂ ಸರ್ವದುರಿತೋಪಶಮನಂ. ಆ ಎಲ್ಲ ದೇವತೆಗಳನ್ನ ಆವಾಹನೆಯನ್ನ ಮಾಡಿಕೊಂಡು ಯಂತ್ರ, ಮಂತ್ರ, ತಂತ್ರ ಈ ಮೂರು ಮೂಲಕವಾಗಿ ಆ ದೇವತೆಯನ್ನ ಆವಾಹನೆಯನ್ನ, ಆರಾಧನೆಯನ್ನ, ಅರ್ಚನೆಯನ್ನ ಮಾಡಿದರೆ ಆ ದೇವತೆಗಳು ಮನುಷ್ಯನಿಗೆ ಎಲ್ಲ ವಿಧವಾದಂಥ ಅಭೀಷ್ಟಗಳನ್ನ ಆಶೀರ್ವಾದ ಮಾಡ್ತಾರೆ ಅಂತ ಹೇಳಿ ಎಲ್ಲ ಋಷಿಯುಕ್ತವಾದಂತಹ ಸ್ಮೃತಿಗಳಲ್ಲಿ ಹೇಳಿರುವಂಥದ್ದು. ಅಂಥ ತಾಯಿಗೆ ಮಂಗಳ ನೀರಾಜನವನ್ನ ಅರ್ಪಣೆಯನ್ನ ಮಾಡಿದ್ದೇವೆ, ಪ್ರಾರ್ಥನೆಯನ್ನ ಮಾಡಿಕೊಳ್ತಾ ಇದ್ದೇವೆ. ಮೊಟ್ಟ ಮೊದಲನೆಯದಾಗಿ ಈ ಒಂದು ಸಂಸ್ಥೆಯಲ್ಲಿ ಮಾಡ್ಲಿಕ್ಕಿರುವಂತಹ ಆ ಒಂದು ಯಂತ್ರಲಕ್ಷ್ಮಿಯ ಆರಾಧನೆ, ಯಂತ್ರ ಚಾಲನೆ ಅನ್ನುವಂತಹ ಒಂದು ಏನು ಕಾರ್ಯ ಇವತ್ತು ನಡೀಲಿಕ್ಕಿದೆ, ಅದರಿಂದ ಸಂಸ್ಥೆಯಲ್ಲಿರುವಂತಹ ಎಲ್ಲ ಅಧಿಕಾರಿ ವರ್ಗ, ನೌಕರ ವರ್ಗಕ್ಕೆ ಮೊಟ್ಟ ಮೊದಲನೆಯದಾಗಿ ಒಳಿದಾಗಬೇಕು. ನಂತರದಲ್ಲಿ ನೀವೆಲ್ಲ ರೈತಾಪಿಗಳು ಆ ಭೂಮಿ ತಾಯಿಯನ್ನು ಅರ್ಚನೆ ಮಾಡುವಂಥವರು. ತಾಯಿ ಅಂದ್ರೆ ಒಬ್ಬಳೆ, ಈ ದುರ್ಗೆಯೂ ಒಂದೇ, ಆ ಭೂಮಿ ತಾಯಿಯೂ ಒಂದೇ, ಮೇಲಿರುವಂತಹ ಮಹಾಲಕ್ಷ್ಮಿ ಕೂಡ ಒಂದೇ ಅಂತ. ಎಲ್ಲರಿಂದ ನಮಗೆ ಬರಬೇಕಾದಂತಹ ಆಯುಷ್ಯ, ಆರೋಗ್ಯ, ಐಶ್ವರ್ಯಗಳಿಗೋಸ್ಕರ ಸಂಸ್ಥೆಯ ಕುಟುಂಬ ವರ್ಗಕ್ಕೆ ಒಳಿದಾಗಬೇಕು ಅಂತ ಹೇಳಿ ಎಲ್ಲ ರೀತಿಯಿಂದ ಶ್ರದ್ಧಾ, ಭಕ್ತಿ ಇತ್ಯಾದಿಗಳಿಂದ ಆ ತಾಯಿಯನ್ನ ಪ್ರಾರ್ಥನೆಯನ್ನ ಮಾಡಿಕೊಳ್ಳಿ. ನಿಂತಲ್ಲೇ ಆಗುವಂಥವ್ರು ಮೂರು ಬಾರಿ ಪ್ರದಕ್ಷಿಣೆ ಬಂದು ಒಂದು ಹೋಮಕುಂಡಕ್ಕೆ ಅಲ್ಲಿಂದಲೇ ನಮಸ್ಕಾರವನ್ನು ಮಾಡಿಕೊಳ್ಳಿ. ಪ್ರದಕ್ಷಿಣ ಪದೇ ಪದೇ ಪಾಪೋಹಂ ಪಾಪಕರ್ಮೋಹಂ ಪಾಪಾತ್ಮ ಪಾಪಸಂಭವಃ ತ್ರಾಹಿ ಮಾಂ ಕೃಪಯಾ ದೇವಿ ಶರಣಾಗತವತ್ಸಲೇ ಅನ್ಯಥಾ ಶರಣಂ ನಾಸ್ತಿ ತ್ವಮೇವ ಶರಣಂ ಮಮ ತಸ್ಮಾತ್ ಕಾರುಣ್ಯ ಭಾವೇನ ರಕ್ಷ ಮಾಂ ಪರಮೇಯಾಮಿ. ನೋಡಿ, ಈಗ ತಾಯಿಗೆ ಅರ್ಪಣೆ ಮಾಡುವಂತಹ ಆ ಪೂರ್ಣಾಹುತಿಯ ಫಲಗಳು ನಿಮ್ಮ ಯಂತ್ರದೇವತಾಯೈ ನಮಃ, ಮಹಾಲಕ್ಷ್ಮ್ಯೈ ನಮಃ, ನಮಸ್ಕರೋಮಿ. ಹ್ರೀಂ ಸರ್ ಜುಟ್ಟಿ ಆ ಕಡೆ ಹಾಗೆ, ಹಾ ಇಲ್ಲ ಹೀಗೇನೆ. ಹ್ರೀಂ ಸ್ಫುರ ಸ್ಫುರ ಪ್ರಸ್ಫುರ ಪ್ರಸ್ಫುರ ಘೋರ ಘೋರ ತರತನುರೂಪ ಜಡ ಜಡ ಪ್ರಜಡ ಪ್ರಜಡ ಕಹ ಕಹ ವಮ ವಮ ಬಂಧ ಬಂಧ ಘಾತಜ ಘಾತಜ ಹುಂ ಫಡ್ ಯಂತ್ರಲಕ್ಷ್ಮ್ಯೈ ನಮಃ.
ಜೈ ಬಜರಂಗ್ ಬಲಿ.
ಸುಮುಹೂರ್ತ ಮಂಗಲಂ ಭಗವಾನ್ ವಿಷ್ಣು ಮಂಗಲಂ ಮಧುಸೂದನಃ ಮಂಗಲಂ.
ಆಯುಷ್ಯ ಮೇ ಧರಾಚ ಆತ್ಮಾ ಚ ಮೇ ತನೋಶ್ಚ ಮೇ ಚ ಮೇ ವರ್ಮ ಚ ಮೇ ಇಂದ್ರಾಣಿ ಚ ಮೇ ಸ್ಥಾನಿ ಚ ಮೇ ಸರ್ವಂ ಚ ಮೇ ಶರೀರಾಣಿ ಚ ಮೇ ಸ್ವಾಹಾ. ಸುನಪಾಪಸೋಪಮರಾತಿ ಯತೋ ನಿದಹಾತಿ ವೇದಃ ತನಃ ಪರಶತತಿ ಪುಷ್ಪಾಣಿ ವಿಶ್ವಾನಾವೇವ ಸಂಸಂತರಿತಾಸ್ಮೈ ಸ್ವಾಹಾ. ಕರ್ಣಾಂ ತಪಸಾಜ್ವಲಂತೀಂ ವೈರೋಚನೀಂ ಕರ್ಮಫಲजुष्टां ದೇವೀ ಶರಣಮಹಂ ಪ್ರಪದ್ಯೆ ಸುತಲಸತಲಸೇ ನಮಃ ಸ್ವಾಹಾ. ಓಂ ಅಗ್ನೇ ತ್ವಂ ಪಾರಯಾನಭ್ಯೋ ಅಸ್ಮಾನ್ ಸ್ವಸ್ತಿಭಿರತಿ ದುರ್ಗಾಣಿ ವಿಶ್ವಾ ಪೂಷ್ಯಮಸ್ತಿ ಬಹುಲಾನ ಉರ್ವೇ ಭವಾಸೋದಾಯ ತನಯಾಯ ಸಂಯೋ ಸ್ವಾಹಾ. ಓಂ ವಿಶ್ವಾನಿನೋ ದುರ್ಗಃ. ಓಂ ಪರನಾಜಿತಗುಂ ಸಹಮಾನಪುತ್ರಮಗ್ನಿಗಂ ಮಮೇವ ಪರಮಾನ್ ಪುರಸ್ತಾತ್ ಪಾರದತಿ ದುರ್ಗಾಣಿ ವಿಶ್ವಾಕ್ಷಾವದ್ದೇವೋ ಅಸದುರಿತಾತ್ಯಗ್ನಿಃ ಸ್ವಾಹಾ. योऽध्वरेषु समाजितहो दानव्यश्चदर्थे स्वाग्ने तनुवन्ति प्रयस्वास्मभ्यं च सौभगमाय स्वाहा. गातुविजो गातुं वित्त्वा गातुमिदमनसस्पद इमन्नो देव देवेषु यज्ञज्ञ स्वाहा वाच स्वाहा वाजेधा स्वाहा. देवेभ्यो गातविद्भ्यो यज्ञाय परमा।
ಮುಂದೆ ತಗೊಳ್ತಾರೆ. ಅದ್ರ ಬಗ್ಗೆ ಅದು ಏನೆಲ್ಲ ಮಾಡಬೇಕು, ನಾವು ಯ- ಹೆಂಗಿದ್ವಿ, ಏನಿದ್ವಿ, ಅದೆಲ್ಲ ಅವ್ರು ಸ್ಟಡಿ ಮಾಡಿಕೊಂಡು ಮುಂದೆ ತಗೊಳ್ತಾರೆ, ಖಂಡಿತ ತಗೊಳ್ತಾರೆ. ಅದು ತಗೊಂಡಿಲ್ಲ ಅಂದ್ರೆ ಫ್ಯಾಕ್ಟ್ರಿ ನಡೆಯೋದಿಲ್ಲ. ಒಂದು ವರ್ಷ ಎರಡು ವರ್ಷ ನಡಿಬೋದು, ಆಮೇಲೆ ತಿರುಗಿ ನಿಂತು ಹೋಗ್ತದೆ. ಸೊ ಇಥನಾಲ್ ಪ್ಲಾಂಟೇ ಇಲ್ಲ, ethanol plant, C O two plant, ಆ ಥರ ಬೈ ಪ್ರಾಡಕ್ಟ್ಸ್ ಜಾಸ್ತಿ ಇದಾವೆ. ಈಗ ನಾರ್ಮ್ಸ್ ಚೆನ್ನಾಗಿ ಬಂದಿದೆ, ಟೆಕ್ನಾಲಜಿ ಚೆನ್ನಾಗಿ ಬಂದಿದೆ. ಸೊ ಆ ಟೆಕ್ನಾಲಜಿನ ಅಡಾಪ್ಟ್ ಮಾಡ್ಕೊಂಡು ಹೋಗಿದ್ರೆ ಭೂಮಿನೂ ಏನೂ ಹಾಳಾಗಲ್ಲ, ಹ್ಮ್, ವಾಯು ವಾಯುನೂ ಏನೂ ಹಾಳಾಕಕ್ಕೆ ಬಿಡಲ್ಲ. ಪೊಲ್ಯೂಷನ್ ಬೋರ್ಡ್ ನಾರ್ಮ್ಸ್ ಈಗ ಭಾಳ ಸ್ಟ್ರಿಂಜೆಂಟ್ ಆಗಿದ್ದಾವೆ. ಇಲ್ಲಾಂದ್ರೆ ಅವ್ರು ನಮ್ಗೆ ಪರ್ಮಿಷನ್ ಕೊಡಲ್ಲ. ಅದೆಲ್ಲ ಅದೆಲ್ಲ ಸರಿ ಮಾಡಿಕೊಂಡು ನಾವು ಮುಂದೆ ತಗೊಳ್ತೀವಿ, ಮಾಡ್ತೀವಿ ಮಾಡ್ತೀವಿ, ಖಂಡಿತ ಮಾಡ್ತೀವಿ.
ಘಟಕ ಮಾಡ್ತೀರಿ.
ಮಾಡಿಲ್ಲ ಅಂದ್ರೆ ಈ ಫ್ಯಾಕ್ಟ್ರಿ ಫ್ಯೂಚರ್ ಇಲ್ಲ. ಈಗ ಅಭಿವೃದ್ಧಿ ಕಾರ್ಯಕ್ರಮಗಳಿಗೆ ಏನ್ ಮಾಡ್ತಾ ಇದ್ವಿ, ಮುಂದೆ ಏನ್ ಮಾಡ್ಬೋದು ಎಂಬುದನ್ನ ಬಾಬರಾಜ್ ಅವ್ರು ಹೇಳ್ತಾರೆ. ಮುಂದೆ ಮಾಡೋದು ಸೆಕೆಂಡ್ ಸ್ಪೆಲ್ಗೆ ಇನ್ನು ನಾವು ಡಿಸೈಡ್ ಮಾಡಿಲ್ಲ, ಅದು ಆಮೇಲೆ ಹೇಳ್ತೀವಿ. ಈಗ ಫಸ್ಟ್ ಸ್ಪೆಲ್ಗೆ ಏನ್ ಮಾಡ್ಬೇಕೆಂಬುದು ಅವ್ರು ಹೇಳ್ತಾರೆ. ಏನು ಈಗ ಆಲ್ರೆಡಿ ಇಂಪ್ಲಿಮೆಂಟ್ ಮಾಡಿದೀವಿ ಅದನ್ನ.
ಮನಸ್ಸಿ ಇಡೀ ತಾಲೂಕಿನಾದ್ಯಂತ ನಮ್ಮ ಎಲ್ಲ ರೈತ ಬಾಂಧವರು ಬಹಳ ಆಸಕ್ತಿ ವಹಿಸಿ ಸರಿಯಾದ ಸಮಯಕ್ಕೆ ಬಂದಿರೋದಕ್ಕೆ ನಾನು ಕಾರ್ಖಾನೆ ಪರವಾಗಿ ಅವ್ರಿಗೆ ಎಲ್ರಿಗೂ ಧನ್ಯವಾದಗಳನ್ನ ಅರ್ಪಿಸ್ತೀನಿ. ಪೂಜೆನ ತುಂಬಾ ಚೆನ್ನಾಗಿ ನಡೆಸ್ಕೊಟ್ಟಿದ್ದೀರಾ. ದೇವ್ರ ದಯೆ ಹೀಗೆ ಇದ್ರೆ ಖಂಡಿತ ಕಾರ್ಖಾನೆ ಮತ್ತೆ ನಾವು ಹಳೆ ಎರಡ್ ಸಾವಿರದ ಆರು ಏಳು ಏನು ಗತ ವೈಭವಗಳಿತ್ತು ಅದೇ ರೀತಿ ಇದನ್ನ ತಗೊಂಡು ಹೋಗ್ಬೋದು. ಆ ಒಂದು ನಿಟ್ಟಿನಲ್ಲಿ ನಾವು ಎಕರೆಗಳು ಜಾಸ್ತಿ ಮಾಡೋದಕ್ಕಿಂತ ಹೆಚ್ಚಾಗಿ ಇಳುವರಿನ ಜಾಸ್ತಿ ಮಾಡೋದು ಹೇಗೆ ಅನ್ನೋದ್ರ ಬಗ್ಗೆ ಒಂದ್ ಎರಡು ವರ್ಷದಿಂದ ಚಿಂತನೆ ಮಾಡಿದಾಗ ಅನೇಕ ಪ್ರಯೋಗಗಳು ಮಾಡ್ತಾ ಇದೀವಿ. ಇದಿಷ್ಟು ಈಗ ನಾ ಈಗ ಚಾಲ್ತಿಯಲ್ಲಿರುವಂತಹ ಕಾರ್ಯಕ್ರಮಗಳು. ಇದಲ್ಲದೆ ಆಸಕ್ತ ರೈತರಿಗೆ ಟ್ರ್ಯಾಕ್ಟರ್ಗೆ ಏನಾರ ಸಂಬಂಧಪಟ್ಟಂತ ಏನಾದ್ರೂ ಒಂದು ಸಲಕರಣೆಗಳನ್ನ ಕೊಂಡ್ಕೋಬೇಕು ಅನ್ನೋರ್ಗೆ ನಾವು ಒಂದು ಡಿವಿಷನ್ಗೆ ಒಂದು ನಾಲ್ಕು ಜನದ ಐದು ಜನಕ್ಕೆ ನಾವು ಒಂದು ಸಲಕರಣೆಗಳಿಗೆ ಬೇಕಾಗುವಷ್ಟು ಒಂದು ಎರಡು ಲಕ್ಷ ರೂಪಾಯಿನ ದುಡ್ಡು ವ್ಯವಸ್ಥೆ ಮಾಡ್ಕೊಡೋಣ ಅಂತ ಹೇಳಿ ಒಂದು ಪ್ರೋಗ್ರಾಮ್ ಮಾಡ್ಕೊಂಡಿದೀವಿ.
ಯಾರು ನಾ ರೈತರು ಅದನ್ನ ಆಸಕ್ತಿ ವಹಿಸಿ ನಾನು ಉದ್ಯಮಿ ಆಗ್ತೀನಿ, ನಾನು ಬೇರೆ ರೈತರಿಗೂ ಅನುಕೂಲ ಆಗುತ್ತೆ, ನನಗೂ ಅನುಕೂಲ ಆಗುತ್ತೆ ಅನ್ನೋರು ಖಂಡಿತ ನಮ್ಮ ಡಿವಿಷನ್ ಆಫೀಸ್ ಹತ್ರ ಹೋದ್ರೆ ನಮ್ಮ ಕ್ಷೇತ್ರಾಧಿಕಾರಿಗಳು ಅದಕ್ಕೆ ಮಾರ್ಗದರ್ಶನ ನೀಡ್ತಾರೆ, ಅದು ತಗೋಬಹುದು, ಅದನ್ನ ಪ್ರಯೋಜನ ಪಡ್ಕೋಬಹುದು. ಎಂತದಂದ್ರೆ ಈಗ ಡೀಪ್ ಪ್ಲೋಯಿಂಗ್ ಎಕ್ವಿಪ್ಮೆಂಟ್ಸ್ ಅಂತ ಹೇಳ್ತೀವಿ, ಅಂದ್ರೆ ಆಳವಾದ ಉಳುಮೆಗೆ ಏನೇನ್ ಬೇಕಾಗ್ಬೋದು, single tine M B plough ಅಂತೀವಿ, double tine M B plough ಅಂತೀವಿ, ಆಮೇಲೆ ನಾಲ್ಕು ನಾಲ್ಕು ಅಡಿಗೆ ಅಂತರಕ್ಕೆ ಸಾಲನ ಮಾಡುವಂತದ್ದು ಫರೋ ಓಪನರ್ಸ್ ಅಂತ ಹೇಳ್ತೀವಿ. ಇಂಥವೇನಾದ್ರು ಎಕ್ವಿಪ್ಮೆಂಟ್ಸ್ ಬೇಕು ಅಂದ್ರೆ ಅಂತ ಎಕ್ವಿಪ್ಮೆಂಟ್ಸ್ ನ ಸಾಲ ಬಡ್ಡಿ ರಹಿತ ಸಾಲದ ರೂಪದಲ್ಲಿ ಕೊಡಬೇಕು ರೈತರಿಗೆ ಅನ್ನೋದೊಂದು ಕಾರ್ಯಕ್ರಮ ಮಾಡಿದೀವಿ. ಈ ಎಲ್ಲ ಒಂದು ಕಾರ್ಯಕ್ರಮಗಳಿಗೆ ಈಗ ಬರ್ತಾ ಇರುವಂತಹ ಮ್ಯಾನೇಜ್ಮೆಂಟ್ ತುಂಬಾ ಉತ್ಸಾಹದಿಂದ ನಮ್ಗೆ ಒಪ್ಪಿಗೆಯನ್ನು ಸೂಚಿಸಿದ್ದಾರೆ. ಮಾಡಿ ಕಬ್ಬನ್ನ ಡೆವಲಪ್ ಮಾಡಿ
ತಾಲೂಕಲ್ಲಿ ನಡೆಸ್ತಾ ಇದ್ದಾರೆ. ಈಗ ಹದಿನೈದು ವರ್ಷ ಆಗಿ ಶ್ರೀನಿವಾಸಪುರ ತೆಗೆ ತಗೊಂಡು ನಡೆಸ್ತಾ ಇದ್ದಾರೆ. ನಮ್ಮ ನಿಮ್ಮೂರವರೇ ಅಲ್ಲಿ ಕೇರ್ ಮ್ಯಾನೇಜರ್ ಆಗಿದ್ದಾರೆ. ಇಲ್ಲಿ ದೇವಡ್ರೆ ಬನ್ನಿ, ಅವ್ರು ಕೇಳಿ ಹೇಗೆ ಪೇಮೆಂಟ್ ನಡೀತಾ ಇದೆ, ಹೇಗೆ ರೈತರುಗಳು ಸಹಕಾರ ಕೊಡ್ತಾ ಇದ್ದಾರೆ. ಈಗ ಹೇಗೆ ನಡ್ಸ್ಕೊಂಡು ಹೋಗಿದ್ರು ಇಪ್ಪತ್ತು ವರ್ಷ ನೀವು ಸಹಕಾರ ಕೊಟ್ಟಿದ್ರೆ ಅದೇ ಸಹಕಾರ ಕೊಡಿ. ನಿಮಗೆ ಏನು ಅನುಕೂಲ ಬೇಕು ಅದನ್ನು ಹೆಂಗೆ.
ಗಮನ ಕೊಟ್ರೆ ಈಗ ಬೆಳೀತಾ ಇರುವಂತ ರೈತರಿಗೆ ಎಂಟು ಲಕ್ಷ ಟನ್ ಬೆಳ್ಕೊಡ್ಬೋದು, ಈ ಕಾರ್ಖಾನೆ ಮಾಡ್ಬೋದು. ಆಮೇಲೆ ನಿಮ್ಗೆಲ್ಲ ಗೊತ್ತಿರೋಂಗೆ ಕಬ್ಬಿನ ಬೆಲೆ ಒಂದೇ ಏರುಮುಖವಾಗಿರೋದು ಪ್ರತಿ ವರ್ಷ, ಯಾವುದು ಯಾವತ್ತು ಇಳಿಮುಖ ಇಲ್ಲ. ನನಗೆ ಗೊತ್ತಿರೋ ಮಟ್ಟಿಗೆ ಇಪ್ಪತ್ತೈದು ವರ್ಷದಿಂದ ನೋಡ್ತಾ ಇದ್ದೀವಿ. ಅದೇನಾದ್ರೂ ಆಗ್ಲಿ ಕೆಳಕ್ಕಂತೂ ಹೋಗಲ್ಲ, ಮೇಲಕ್ಕಂತೂ ಖಂಡಿತ ಬರುತ್ತೆ. ಆ ಸ್ವಲ್ಪ ಉತ್ಪಾದಕತೆ ಬಗ್ಗೆ ತಾಂತ್ರಿಕತೆಗಳನ್ನ ಉಪಯೋಗಿಸ್ಕೊಂಡು ಕಬ್ಬನ್ನ ವೈಜ್ಞಾನಿಕವಾಗಿ ಬೆಳೆದಿದ್ದೆ ಆದಲ್ಲಿ ಖಂಡಿತ ಈಗ ಏನ್ ನಾವು ಶುಂಠಿ ಅದು ಇದು ಬೆಳೆದು ಏನ್ ನಾವು ಕೈ ಸುಟ್ಕೊಂತ ಇದೀವಿ ಅಂತ ಪರಿಸ್ಥಿತಿ ಕಬ್ಬಲ್ಲಿ ಬರೋದಿಲ್ಲ. ಗಾದೆನೇ ಇದೆ, ಕಬ್ಬು ಹಾಕಿ ಕೆಟ್ಟೋರಿಲ್ಲ, ಬಾಳೆ ಹಾಕಿ ಬದುಕದೋರಿಲ್ಲ ಅಂತ ಹೇಳ್ತಾರೆ. ಹಂಗಾಗಿ ನಮ್ ಕಬ್ಬನ್ನ ದಯವಿಟ್ಟು ಕಡೆಗಣಿಸ್ಬೇಡಿ. ಕಬ್ಬು ಬೆಳೆಯುವಂತ ಎಲ್ಲ ಆಸಕ್ತ ರೈತರಿದ್ದಾರೆ, ಹನ್ನೊಂದು ಸಾವಿರ ಜನ ರೈತರಿದ್ದಾರೆ ತಾಲೂಕಲ್ಲಿ. ಏನಂದ್ರೆ ಹೇಗೋ ಬೆಳೆದ್ರೆ ಆಯ್ತು ಅಂತ ಹೇಳಿ ಯಾವ್ದೋ ಒಂದು ಬೆಳೆ ಬೆಳೆದಂಗ್ ಮಾಡಕ್ ಹೋಗ್ತಾರೆ. ಇದೊಂದು ವಾಣಿಜ್ಯ ಬೆಳೆಯಾಗಿ ಸ್ವೀಕಾರ ಮಾಡ್ಬೇಕು. ವಾಣಿಜ್ಯ ಬೆಳೆನ ವಾಣಿಜ್ಯ ಬೆಳೆನ ಅದ್ರ ಉಪಯೋಗ ಪಡ್ಕೋಬೇಕು ಅಂದ್ರೆ ಅದ್ರ ಇತಿಮಿತಿಗಳನ್ನ ಅರ್ಥಕೊಂಡು ಆ ತಳಿ ತಳಿ ಶಾಸ್ತ್ರದ ಬಗ್ಗೆ ಅದು ಏನ್ ಹೇಳುತ್ತೆ, ಯಾವಾಗ ನಾಟಿ ಮಾಡ್ಬೇಕು, ಯಾವ ರೀತಿ ನಾಟಿ ಮಾಡ್ಬೇಕು, ಇಂಥದ್ರ ಬಗ್ಗೆ ಸ್ವಲ್ಪ ಗಮನ ಹರಿಸಿದ್ರೆ ನಮ್ಮ ರೈತರು ಖಂಡಿತ ಕಬ್ಬು ಕೈ ಹಿಡಿತದೆ. ಈ ತಾಲೂಕಿನ ಆಸ್ತಿ ಈ ಕಾರ್ಖಾನೆ, ಈ ಕಾರ್ಖಾನೆ ನಮ್ಮ ರೈತರ ಕೈಯಲ್ಲೇ ಇದೆ. ಸೊ ರೈತರ ಸಂಪರ್ಕ ನಮ್ಮಲ್ಲಿ ಇರಬೇಕು ಚೆನ್ನಾಗಿ ಅಂತ ಹೇಳಿ ಪೂರ್ಣ ಪ್ರಮಾಣದಲ್ಲಿ ಎಲ್ಲ ಕ್ಷೇತ್ರ ಸಹಾಯಕರನ್ನ ಕೊಟ್ಟಿದೆ ಮ್ಯಾನೇಜ್ಮೆಂಟ್. ಈಗಲೂ ಕೊರತೆ ಇರುವಂತಹ ಕ್ಷೇತ್ರಾಧಿಕಾರಿಗಳು ಅಥವಾ ಕ್ಷೇತ್ರ ಸಹಾಯಕರ ಒಂದು ಸ್ಥಾನಕ್ಕೆ ತುಂಬೋದಕ್ಕೆಲ್ಲ ವ್ಯವಸ್ಥೆನೂ ಮಾಡಿದ್ದಾರೆ. ಇನ್ನು ಉಳಿದಂತೆ ಲೇಬರ್ಸ್ ಬಗ್ಗೆ ಸಾರು ಆಗ್ಲೇ ಹೇಳಿದ್ರು, ನಾವು ನಾಲ್ಕೂವರೆ ಸಾವಿರ ಜನನ ಕರ್ಕೊಂಡ್ಬರೋ ವ್ಯವಸ್ಥೆ ಮಾಡಿದೀವಿ. ಇವತ್ತಿಂದ ಇವತ್ತು ಸಂಜೆ ಹೋಗ್ತಾ ಇದೀವಿ, ನಾವು ಬಳ್ಳಾರಿಗೆ ಹೋಗ್ತಾ ಇದೀವಿ. ಇವತ್ತು ಅವ್ರನ್ನ ಕರೆಯುವಂತ ಆಲ್ರೆಡಿ ನಾಲ್ಕು ಬ್ಯಾಚ್ ಬಂದಿದೆ ನಮ್ಮ ತಾಲೂಕಿಗೆ. ಇನ್ನು ನಾಳೆಯಿಂದ ಬರೋದಕ್ಕೆ ಶುರು ಆಗ್ತಾರೆ. ಬಂದ ತಕ್ಷಣ ಕಾರ್ಖಾನೆ ಶುರು ಅಂತ ಶುರು ಮಾಡುವಂತ ಕಾರ್ಯಕ್ರಮ ಆಗುತ್ತೆ. ಯಾರಿಗೂ ಕೊರತೆನೂ ಏನು ಆಗಲ್ಲ. ಹಾಗಾಗಿ ಎಲ್ಲರೂ ಸಹಕಾರ ಕೊಟ್ಟಿದ್ದೀರಾ. ಮುಂದೆನೂ ಮುಂಬರುವಂತ ಮ್ಯಾನೇಜ್ಮೆಂಟ್ಗೆ ನಾವೆಲ್ಲ ಶಕ್ತಿ ತುಂಬಿದ್ರೆ ಖಂಡಿತ ಈ ಕಾರ್ಖಾನೆನ ಒಂದು ಶುಗರ್ ಕಾಂಪ್ಲೆಕ್ಸ್ ಆಗಿ ಮಾಡ್ಲಿಕ್ಕೆ ಅವರು ಉತ್ಸಾಹ ತೋರಿಸ್ತಾರೆ. ಇದು ನೂರ್ ಕಾಲ ಇರ್ತದೆ. ಹಾಗಾಗಿ ನಿಮ್ಮ ಆಶೀರ್ವಾದ ಈ ಫ್ಯಾಕ್ಟರಿ ಮೇಲೆ ಇರ್ಲಿ ಅಂತ ಹೇಳ್ತಾ ನನ್ಗೆ ಇಷ್ಟು ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಂತ ಹಾಗೆ ನಮ್ಮ ಜೊತೆಯಲ್ಲಿ ನಿರಂತರವಾಗಿ ಇಪ್ಪತ್ತು ವರ್ಷದಿಂದ ಕಬ್ಬು ಬೆಳೆಗಾರ ಸಂಘದವರು ನಮ್ಮ ಜೊತೆಲಿ ಇದ್ದು ನಮ್ಗೆ ಎಚ್ಚರಿಕೆ ನೀಡಿಕೊಂಡು ನಮ್ಮ ತಪ್ಪುಗಳನ್ನ ತಿದ್ದ ತಿದ್ಕೊಳ್ಳೋದಕ್ಕೆ ಅವ್ರು ಎಚ್ಚರಿಕೆ ನೀಡ್ತಾನೆ ಇರ್ತಾರೆ, ಕೆಲವು ಸಲಹೆಗಳು ಕೊಡ್ತಿರ್ತಾರೆ. ಮುಖ್ಯವಾದಂತ ಸಲಹೆ ಅಂದ್ರೆ ಕಳೆದ ಮೂರು ವರ್ಷದಿಂದ ನಾವೇನ್ ಪ್ರೆಸ್ ಮಡ್ಡಿ ಕೊಡ್ತಾ ಇದ್ವಿ ರೈತರಿಗೆ, ಅದು ಅವ್ರ ಕನಸಿನ ಕೂಸೆ. ಅದು ಮೊದಲು ನಾವ್ ಯಾರಿಗೂ ಕೊಡ್ತಿದ್ವಿ, ಅದನ್ನ ಈಗ ವ್ಯವಸ್ಥಿತವಾಗಿ ನಾವು ಮಾಡ್ಕೊಡ್ಬೇಕು ಅಂತ ಹೇಳಿ ಒಂದು ಆಲೋಚನೆ ಮಾಡಿದಾಗ ಮ್ಯಾನೇಜ್ಮೆಂಟ್ ಅವರು ಬಹಳ ಜನರಸ್ ಆಗಿ ಒಪ್ಪಿ ಅದನ್ನ ಕೊಡ್ತಾ ತುಂಬಾ ಸಕ್ಸಸ್ ಆಗಿದೆ. ಈಗ ಬೆಳೆಗಾರರಿಗೆ ಹೋಗ್ತಾ ಇದೆ, ಎಲ್ಲೂ ಹೋಗ್ತಾ ಇಲ್ಲ, ಬೇರೆ ಕಡೆ ಯಾರಿಗೂ ಕೊಡ್ತಾ ಇಲ್ಲ. ಬೆಳೆಗಾರ ತಗೊಂಡೋಗ್ಬೇಕಾದ್ರೆ ಅಡಿಕೆಗೋ ಬಾಳೆಗೋ ಹಾಕೊಂತಾರೆ, ಅದು ಬೇರೆ ಪ್ರಶ್ನೆ. ಬಟ್ ಬೆಳೆಗಾರರಿಗಂತೂ ಸಿಗ್ತಾ ಇದೆ. ನಮ್ಮ ತಾಲೂಕಿನ ಬೆಳೆಗಾರರಿಗೆ ಅವ್ರ ಉತ್ಪಾದನೆ ಒಂದು ಇಪ್ಪತ್ತು ಸಾವಿರ ಟನ್ ಅಷ್ಟು ಗೊಬ್ಬರದ ಒಂದು ವ್ಯವಸ್ಥೆನ ನಾವು ಅವರಿಗೆ ವಾಪಸ್ ಕೊಡುವಂತ ವ್ಯವಸ್ಥೆ ಇದೊಂದೇ ಕಾರ್ಖಾನೆ ಇಡೀ ಕರ್ನಾಟಕದಲ್ಲಿ ಮಾಡಿರೋದು, ಯಾವ ಕಾರ್ಖಾನೆನೂ ಮಾಡಿ ಮಾತ್ರ ಮಾಡಿದ್ವಿ. ಬಟ್ ಮೂರು ವರ್ಷದಿಂದ ಅದನ್ನ ಸ್ಪ್ರೇ ಮಾಡಿದ್ರೆ ಒಳ್ಳೆ ರಿಸಲ್ಟ್ಸ್ ಬರುತ್ತೆ ಅನ್ನೋದ್ರಿಂದ ಅದನ್ನ ತಗೋಬೇಕು ಅಂತ ಒಂದು ಮಾಡ್ಕೊಂಡಿದೀವಿ. ಇನ್ನು ಎರಡನೇದು, ಕೇವಲ ನಾಲ್ಕೇ ನಾಲ್ಕು ಪ್ಯಾಕೇಜ್ ಆಫ್ ಪ್ರಾಕ್ಟೀಸಸ್ ಕೊಟ್ಟು ಸುಮಾರು ಒಂದು ನೂರ ಐದು ಎಕರೆನಲ್ಲಿ ಈ ಹೋದ ವರ್ಷ ನಾವು ವರ್ಟಿಕಲ್ ಈಲ್ಡ್ ಇಂಪ್ರೂವ್ಮೆಂಟ್ ಅಂದ್ರೆ ಎಕರೆಗೆ ಜಾಸ್ತಿ ಮಾಡ್ಕೊಂಡು ಕಬ್ಬು ಮಾಡೋದೊಂದು, ಇರುವಂತ ಎಕರೆನಲ್ಲೇ ಕಬ್ಬನ್ನು ಯಾವ ರೀತಿ ಉತ್ಪಾದಕತೆ, ಉತ್ಪಾದನೆ ಉತ್ಪಾದಕತೆ ಅಂತಾರೆ, ಉತ್ಪಾದಕತೆನ ಯಾವ ರೀತಿ ಜಾಸ್ತಿ ಮಾಡ್ಬೋದು ಅನ್ನೋದ್ರ ಬಗ್ಗೆ ನಾಲ್ಕು ಪ್ಯಾಕೇಜ್ ಮಾತ್ರ ಕೊಡ್ತೀವಿ ರೈತರಿಗೆ. ಏನೋ ಒಂದು ಮಣ್ಣು ಪರೀಕ್ಷೆ ಮಾಡಿಸೋದು, ಒಂದು ಆಳವಾಗಿ ಉಳುಮೆ ಮಾಡಿಸೋದು, ಒಂದು ನಾಲ್ಕು ಕೊಡಿ ಮಿನಿಮಮ್ ನಾಲ್ಕು ಅಡಿ ಅಂತರದಲ್ಲಿ ನಾಟಿ ಮಾಡೋದು, ಕೊಟ್ಟಿಗೆ ಗೊಬ್ಬರ ಇದ್ರೆ ಖಂಡಿತ ಕಬ್ಬು ಬಳಸೋದು, ಆಮೇಲೆ ಸರಿಯಾದ ತಳಿನ ಸರಿಯಾದ ಸಮಯಕ್ಕೆ ನಾಟಿ ಮಾಡಿಸೋದು. ಇಷ್ಟೇ ನಾವು ಮಾಡಿದ್ದು ಒಂದು ಸೀಡ್ ಟ್ರೀಟ್ಮೆಂಟ್. ಈ ಐದು ಪ್ಯಾಕೇಜ್ ಕೊಟ್ಟು ರೈತರಿಗೆ ಮಾಡಿಸಿದ್ವಿ. ನಾವು ಮಾಡಿಸಿರುವಂತ ರೈತರು ಖಂಡಿತ ಅವ್ರು ನಮಗೆ ಫೀಡ್ಬ್ಯಾಕ್ ಕೊಡ್ತಾ ಇದ್ದಾರೆ, ತುಂಬಾ ಚೆನ್ನಾಗಿದೆ ಸರ್, ಇದೇ ರೀತಿ ಮಾಡ್ಬೇಕು ಅಂತ ಹೇಳ್ಬಿಟ್ಟು. ಎರಡನೇದು ಶಿಫಾರಸ್ ಮಾಡುವಂತ ಗೊಬ್ಬರ ಮಾತ್ರ ರೆಕಮೆಂಡ್ ಮಾಡಿ ಮಾಡಿಸಿದೀವಿ. ನಮಗೂ ಭಯ ಇತ್ತು, ಯಾಕಂದ್ರೆ ರೈತರಿಗೆ ಬಹಳ ಅನುಮಾನ, ನೀವ್ ಹೇಳೋಷ್ಟು ಹಾಕಿದ್ರೆ ಬರುತ್ತಾ ಅಂತ ಹೇಳ್ಬಿಟ್ಟು ಅಂತ. ಅಷ್ಟು ಬೇಕಿಲ್ಲ, ನಾವ್ ಎಷ್ಟು ನೀರು ಕುಡಿಬೋದು ಅಷ್ಟೇ ಕುಡಿಬೋದು, ಎಷ್ಟು ಊಟ ಮಾಡ್ಬೋದು ಅಷ್ಟೇ, ಜಾಸ್ತಿ ಮಾಡಿದ್ರು ಅದು ಅಜೀರ್ಣ ಆಗುತ್ತೆ. ಕಬ್ಬು ಅಷ್ಟೇ, ಯಾವುದೇ ಬೆಳೆ ಆದ್ರೂ ಅಷ್ಟೇ. ಆ ನಾಲ್ಕೈದು ಪ್ಯಾಕೇಜ್ಗಳು ಮಾಡಿರುವಂತ ಪ್ಲಾಟ್ಗಳು ಖಂಡಿತ ಚೆನ್ನಾಗಿದೆ. ಅದನ್ನ ನೋಡಿ ಈಗ ಮ್ಯಾನೇಜ್ಮೆಂಟ್ ಒಂದು ಐನೂರು ಎಕರೆ ಪ್ಲಾಟ್ಗಳಲ್ಲಿ ಈ ವರ್ಷ ಮಾಡಬೇಕು ಅಂತ ಹೇಳಿ ಸಿದ್ಧತೆಗಳು ಮಾಡ್ಕೊಂಡಿದೀವಿ. ಅದಲ್ಲದೆ ಹೋದ ವರ್ಷ ನವೆಂಬರ್ ನಿಂದ ಆನ್ವರ್ಡ್ಸ್, ನವೆಂಬರ್ ಇಂದ ನಂತರ ನಾವು ಸಿಂಗಲ್ ಹೈಬ್ರಿಡ್ ಅಂತ ಹೇಳ್ಬಿಟ್ಟು ಅಂತ ಒಂದು ಕಣ್ಣಿನ ಸಸಿಗಳನ್ನ ಬಿತ್ತನೆಗೆ ಕೊಡೋದು ಅಂತ ಹೇಳಿ ಎಕರೆಗೆ ಐದೂವರೆ ಸಾವಿರ ಎಕರೆಗೆ ಐದೂವರೆ ಸಾವಿರದಷ್ಟು ನಾವು ಬಿತ್ತನೆನ ಎಲ್ಲ ಕಡೆ ಡಿಸ್ಟ್ರಿಬ್ಯೂಟ್ ಮಾಡಿದ್ವಿ. ನಮ್ಮ ತಾಲೂಕಿನಲ್ಲಿ ನಾನ್ನೂರ ಐವತ್ತು ಎಕರೆನಲ್ಲಿ ಕಬ್ಬು ಬೆಳೆಗಾರರು ಅದನ್ನ ನವೆಂಬರ್ನಿಂದ ಫೆಬ್ರವರಿ, ಮಾರ್ಚ್, ಏಪ್ರಿಲ್ ತನಕ ಬೆಳೆದಿದ್ದಾರೆ. ಯಾರು ಬೇಸಿಗೆನಲ್ಲಿ ಕಬ್ಬು ಬೆಳೆದು ಕೈ ಸುಟ್ಕೊಂಡಿದೀವಿ ಅನ್ನೋರೇ ಜಾಸ್ತಿ ಇದ್ರು ನಮ್ಗೆ. ಮೊದಲನೇ ಸರ್ತಿಗೆ ಒಂದು ನಲವತ್ತೈದರಿಂದ ಐವತ್ತು ಟನ್ ಗ್ಯಾರಂಟಿ ಬರುತ್ತೆ ನಮ್ಮ ತೋಟದಲ್ಲಿ ಅಂತ ಹೇಳೋರು ಮುಂದೆ ಬಂದು ಹೇಳ್ತಿದ್ದಾರೆ. ಅದರಿಂದ ಸ್ವಲ್ಪ ಪ್ರಭಾವಿತರಾಗಿ ನಾವು ಈ ಸಲ ಒಂದು ಎರಡು ಸಾವಿರ ಎಕರೆಗೆ ಅದನ್ನ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಹಾಗೆ ಒಂದು ಕಡೆನ ಬಿತ್ತನೆನ ನಮ್ಗೆ ಸರಬರಾಜು ಮಾಡ್ಲಿಕ್ಕೆ ತೊಂದರೆ ಆಗುತ್ತೆ ಅಂತ ಹೇಳಿ ಇಲ್ಲೇ ನಾವು ಸ್ಥಳೀಯವಾಗಿ ನಾಲ್ಕು ಜನ ಉದ್ಯಮಿಗಳನ್ನ, ಒಂದು ಮಾರೇನಹಳ್ಳಿಯಲ್ಲಿ, ಒಂದು ಮಾವಿನಕೆರೆಯಲ್ಲಿ, ಒಂದು ಕೆ ಆರ್ ಪೇಟೆ ಶೀಳ್ನರೆ ಹತ್ರ, ಇನ್ನೊಂದು ನಮ್ಮ ಹೊಳೆನರಸೀಪುರ ಬಾರ್ಡಲ್ಲಿ ನಾಲ್ಕು ಜನ ಉದ್ಯಮಿಗಳನ್ನ ಗುರುತಿಸಿ ಅವ್ರಿಗೆ ಸಿಂಗಲ್ ಹೈಬ್ರಿಡ್ ಮಾಡಿಕೊಟ್ಟು ನಮ್ಮ ರೈತರಿಗೆ ಒಂದು ಎರಡ್ ಸಾವಿರ ಎಕರೆ ಕೊಡೋದಕ್ಕೆಲ್ಲ ಏರ್ಪಾಟುಗಳು ಮಾಡ್ಕೊಂಡು ಈಗಾಗಲೇ ಅಲ್ಲಿ ಅಲ್ಲಿ ಉತ್ಪಾದನೆ ಶುರುವಾಗಿದೆ. ಮುಂದಿನ ಒಂದನೇ ತಾರೀಕಿಂದ ಒಂದು ಐನೂರು ಎಕರೆಗೆ ಆಯ್ದ ಜನಕ್ಕೆ ಕೊಡಬೇಕು ಅಂತ ಹೇಳಿ ಮಾಡಿದ್ರೆ ಅದು ಇಷ್ಟೇ. ಈ ತಳಿಯ ಉಪಯೋಗ ಪಡ್ಕೋಬೇಕು ಅಂತಂದ್ರೆ ನಾವು ಐದಡಿ ಅಂತರಕ್ಕೆ ಹೋಗ್ಲೇಬೇಕು ಅನ್ನೋದು ಒಂದು ಶಿಫಾರಸಿದೆ, ವೈಜ್ಞಾನಿಕವಾದಂತಹ ಶಿಫಾರಸಿದೆ. ಸ್ವಲ್ಪ ಶಿಫಾರಸುಗಳನ್ನ ನೋಡ್ಕೊಂಡು ಮಾಡಿದ್ರೆ ಖಂಡಿತ ಕಬ್ಬು ಲಾಭದಾಯಕವಾಗುತ್ತೆ ಅನ್ನೋ ನಿಟ್ಟಿನಲ್ಲಿ ಐದಡಿ ಎರಡಡಿಗೆ ನಾಟಿ ಮಾಡಿಸೋಣ ಒಂದು ಐನೂರು ಎಕರೆ ಅಂತ ಈಗ ಮಾಡ್ತಾ ಇದ್ದೀವಿ. ಮುಂದೆ ಬೇಸಿಗೆಗೆ ನಾಲ್ಕು ಅಡಿ ಮತ್ತೆ ಎರಡು ಅಡಿ ಅಂತರದಲ್ಲಿ ಹಿಂದಿನ ವರ್ಷ ಮಾಡಿಸ್ದಂಗೆ ಮಾಡಿಸೋಣ ಒಂದೂವರೆ ಸಾವಿರ ಎಕರೆಯಲ್ಲಿ ಅಂತ ಹೇಳಿ ಒಂದು ಕಾರ್ಯಕ್ರಮ ಮಾಡಿದ್ದೀವಿ. ಇದಲ್ಲದೆ ಆ, ನಾವು ನಾವು ಕಬ್ಬು ಒಂದ್ ಕಣ್ಣಿನ ಬೇಡ ನಮ್ಗೆ, ನಮ್ಗೆ ನಾರ್ಮಲ್ ನಮ್ ಸೀಡೆ ಬೇಕು ಅನ್ನೋರು ಒಂದು ಎರಡೂವರೆ ಸಾವಿರ ಎಕರೆಗೆ ಆಗುವಷ್ಟು ಬಿತ್ತನೆನ ಕೊಡುವಂತ ಒಂದು ಕಾರ್ಯಕ್ರಮನ ರೂಪಿಸಿ ಈಗ ಆಲ್ರೆಡಿ ಒಂದು ಒಂಬೈನೂರು ಎಕರೆಗೆ ರೈತರು ಬಿತ್ತನೆ ನಮ್ಮ ಹತ್ರ ತಗೊಂಡಿದ್ದಾರೆ. ಈಗ ಈಗ ಕಾರ್ಯಕ್ರಮ ನಡೀತಾ ಇದೆ. ಇದಲ್ಲದೆ ಮುಂದೆ ನಮ್ಗೆ ಬೇಸಿಗೆ ಬೆಳೆಗೆ ಬೇಕಾಗುವಂತ ಒಂದು ಆ ಬಿತ್ತನೆ ಬೀಜಕ್ಕೆ ನಮಗೆ ಕೊರತೆ ಆಗ್ಬಾರ್ದು ಅನ್ನೋ ಉದ್ದೇಶಕ್ಕೆ ಒಂದು ಮುನ್ನೂರು ಎಕರೆಗೆ ಸಂಪೂರ್ಣವಾದಂತ ಉಚಿತವಾದಂತ ಬಿತ್ತನೆ ಕೊಟ್ಟು ಅದರಲ್ಲಿ ಸೀಡ್ ನರ್ಸರೀಸ್ ಅಂತ ಹೇಳಿ ಡೆವಲಪ್ ಮಾಡುವಂತ ಕಾರ್ಯಕ್ರಮವನ್ನು ಮಾಡ್ಕೊಂಡಿದೀವಿ. ನಮ್ಮ ಕ್ಷೇತ್ರ ಸಹಾಯಕ ಹತ್ರ ಎಲ್ಲ ಮಾಹಿತಿಗಳು ಇದಾವೆ, ದಯವಿಟ್ಟು. ಆಮೇಲೆ ಹದಿನಾಲ್ಕು ಡಿವಿಷನ್ ಆಫೀಸಸ್ ನ ಮಾಡಿದೀವಿ. ಎಲ್ಲ ಡಿವಿಷನ್ ಆಫೀಸರ್ಸ್ಗೂ ರೈತರಿಗೆ ಬಹಳ ದೂರ ಆಗ್ಬಾರ್ದು ಅನ್ನೋ ಉದ್ದೇಶದಲ್ಲಿ ಸದುದ್ದೇಶದಲ್ಲಿ ಮಾಡಿದೀವಿ. ಆ ಪೂರ್ಣ ಪ್ರಯೋಜನ ಪಡ್
ಶ್ರೀ ಗುರುಭ್ಯೋ ನಮಃ. ಭಾರತೀ ಕರುಣಾಪಾತ್ರಂ ಭಾರತೀ ಪದಭೂಷಣಂ ಭಾರತೀ ಪದಮಾರೂಢಂ ಭಾರತೀ ತೀರ್ಥಮಾಶ್ರಯೇ. ವಿದ್ಯಾ ವಿನಯ ಸಂಪನ್ನಂ ವೀತರಾಗಂ ವಿವೇಕಿನಂ ವಂದೇ ವೇದಾಂತ ತತ್ವಜ್ಞಂ ವಿಧುಶೇಖರ ಭಾರತೀಂ. ಶ್ರೀ ಸದ್ಗುರು ಚರಣಾರವಿಂದಾಭ್ಯಾ ನಮಃ. ಇವತ್ತಿನ ದಿವಸ ದಕ್ಷಿಣಾಮ್ನಾಯ ಶೃಂಗೇರಿ ಶಾರದಾ ಪೀಠಾಧೀಶ್ವರರಾದಂಥ ಜಗದ್ಗುರುಗಳಾದಂಥ ಶ್ರೀ ಶ್ರೀ ಭಾರತೀ ತೀರ್ಥ ಮಹಾಸ್ವಾಮಿಗಳವರ ಹಾಗೆ ತತ್ಕರಕಮಲ ಸಂಜಾತರಾದಂಥ ಶ್ರೀಮದ್ ಜಗದ್ಗುರು ಶ್ರೀ ಶ್ರೀ ವಿಧುಶೇಖರ ಭಾರತಿ ಸನ್ನಿಧಾನಗಳವರ ಪೂರ್ಣಾನುಗ್ರಹದೊಂದಿಗೆ ಈ ಮಾಕವಳ್ಳಿಯ ಜಾಗದಲ್ಲಿರುವಂಥ ಕೋರಮಂಡಲ್ ಶುಗರ್ಸ್ ಅನ್ನುವಂಥ ಈ ಒಂದು ಸಂಸ್ಥೆ ಏನಿದೆ, ಇದರಲ್ಲಿ ಸುಮುಹೂರ್ತದಲ್ಲಿ ಕಬ್ಬನ್ನ ಯಂತ್ರಕ್ಕೆ ಕೊಡುವಂತಹ ಕಾರ್ಯಕ್ರಮಕ್ಕೆ ನಮ್ಮ ರವಿ ಸರ್ ಹಾಗೆ ನಮ್ಮ ಈ ಸಂಸ್ಥೆಯ ಎಲ್ಲ ಪದಾಧಿಕಾರಿಗಳ ಸಮ್ಮುಖದಲ್ಲಿ ನಾವು ಚಾಲನೆಯನ್ನು ಕೊಟ್ಟಿದ್ದೇವೆ. ವಿಶೇಷವಾಗಿ ಗುರು ಏಕಾದಶದಲ್ಲಿದ್ದಾನೆ, ರವಿ ಏಕಾದಶದಲ್ಲಿದ್ದಾನೆ, ಚಂದ್ರ ಏಕಾದಶದಲ್ಲಿದ್ದಾನೆ. ಇಂಥ ಒಂದು ಲಗ್ನದಲ್ಲಿ ಗುರು ಅನ್ನುವಂಥವನು ಸರ್ವತ್ರ ಎಲ್ಲ ದೇವತೆಗಳ ಸ್ವರೂಪ. ರವಿ ಅಂದ್ರೆ ಎಲ್ಲ ಸರ್ವಕಾರ್ಯ ಸರ್ಕಾರದ ಎಲ್ಲ ಕಾರ್ಯಗಳನ್ನು ನಡೆಸ್ಕೊಂಡುವಂಥವನು. ಹಾಗೆ ಚಂದ್ರ ಅಂತಂದ್ರೆ ಎಲ್ಲರ ಮನಸ್ಸನ್ನ ತಿಳಿಯಾಗಿಡುವಂಥವನು. ಆ ಮೂರೂ ಗ್ರಹರ ಸಂಯೋಗ ಅನ್ನುವಂಥದ್ದು ಇವತ್ತಿನ ಈ ಲಗ್ನಕ್ಕೆ ಸಿಕ್ಕಿರುವಂಥದ್ದು ಈ ಲಗ್ನದ ವಿಶೇಷ ಅಂತ. ಹಾಗಾಗಿ ಅಂಥ ಒಂದು ಶುಭ ಮುಹೂರ್ತದಲ್ಲಿ ಎಲ್ಲ ರೈತರ ಸಮ್ಮುಖದಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಜಾರಿ ಮಾಡಿದ್ದೇವೆ. ತದಂಗಭೂತವಾಗಿ ಇದರ ಅಂಗವಾಗಿ ನಮ್ಮ ಸಂಸ್ಥೆಯ ಒಳಭಾಗದಲ್ಲಿ ದುರ್ಗಾ ಯಾಗವನ್ನು ಕೂಡ ನಡೆಸಿಕೊಂಡಿದ್ದೇವೆ. ನಮ್ಮ ಸರ್ವರು ಈ ಒಂದು ಕಾರ್ಯಕ್ಕೆ ಸಂಪೂರ್ಣವಾದಂತಹ ರೀತಿಯಲ್ಲಿ ಶ್ರದ್ಧಾಭಕ್ತಿಯಿಂದ ವಿಶೇಷವಾಗಿ ಸಂಸ್ಥೆಗೆ ಮತ್ತೆ ಈ ಭಾಗದಲ್ಲಿ ಇರುವಂತಹ ಎಲ್ಲ ರೈತರಿಗೆ ಒಳಿತಾಗಬೇಕು ಅಂತ ನಮಗೆ ಮುಂಚೆನೆ ಸೂಚನೆ ಕೊಟ್ಟಿರ್ತಾರೆ. ಆಗುವಂತಹ ಎಲ್ಲ ಕಾರ್ಯಕ್ರಮಗಳಲ್ಲಿ ಆ ಸಂಕಲ್ಪವನ್ನ ನಾವು ಸೇರಿಸ್ಕೊಂಡಿರ್ತೇವೆ ಅಂತ. ಹಾಗಾಗಿ ಅಂತಹ ಒಂದು ದುರ್ಗಾ ಯಾಗಪೂರ್ವಕವಾದಂತಹ ಯಂತ್ರಲಕ್ಷ್ಮಿ ಪೂಜೆಯನ್ನ ಇವತ್ತಿನ ದಿವಸ ಜಗದ್ಗುರುಗಳ ಅನುಗ್ರಹದಿಂದ, ಅಮ್ಮನವರ ಅನುಗ್ರಹದಿಂದ ಇಲ್ಲಿ ನಡೆಸ್ತಿದ್ದೇವೆ. ಆ ಜಗದ್ಗುರುಗಳ ಅನುಗ್ರಹ ಮತ್ತೆ ತಾಯಿ ದುರ್ಗಾ ಪರಮೇಶ್ವರಿ ಅನುಗ್ರಹದಿಂದ ಬಂದಿರುವಂತಹ ಎಲ್ಲ ಭಕ್ತಾದಿಗಳಿಗೆ, ರೈತಾಪಿ ಜನರಿಗೆ, ಅಧಿಕಾರಿಗಳಿಗೆ ಒಳಿತಾಗಲಿ ಅಂತ ಹೇಳಿ ಆ ದೇವ ಭಗವಂತನಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾರೆ.
ಚೆನ್ನಾಗಿರೋದ್ರಿಂದ ಏನು ಇಲ್ಲ ಎಂಬುದು ಅದರ ರಿಪೋರ್ಟ್ ಬಂದಿದೆ. First year report, second year report ನೋಡ್ಕೊಂಡು ಆಮೇಲೆ ಅನೌನ್ಸ್ ಮಾಡೋಣ. ಇದು ಈ ಫ್ಯಾಕ್ಟ್ರಿ ಬಂದು K S P C B norms ಏನಿದೋ ಅದ್ರ ಪ್ರಕಾರ ಎಲ್ಲ ಫಾಲೋ ಮಾಡಿಕೊಂಡು ಚೆನ್ನಾಗಿ ಆಪರೇಟ್ ಮಾಡ್ಕೊಂಡು ಹೋಗ್ತಾ ಇದೆ ಎಂಬುದನ್ನ ಆ, ಆ, ಸ್ಥಿರವಾಗಿ ನಾನು ಹೇಳ್ತಾ ಇದ್ದೀನಿ. ಅದೇನು ಡೌಟೇ ಇಲ್ಲ. ಸೊ ಹಂಗಾಗಿ ನಾವು ಏನು ಹಾಳಾಗೋದಕ್ಕೆ ಚಾನ್ಸಸ್ಸೇ ಇಲ್ಲ. ಮತ್ತೆ ಇನ್ನೊಂದು ಈ ಫ್ಯಾಕ್ಟ್ರಿ ಬಗ್ಗೆ ನಾನು ಸ್ವಲ್ಪ ಎಲ್ ಹೆಮ್ಮೆಯಾಗಿ ಹೇಳ್ಬೇಕಾದ್ರೆ ಇಪ್ಪತ್ತೊಂದು ಇಪ್ಪತ್ತು ಇಪ್ಪತ್ತೊಂದಿಗೆ ಈ ಫ್ಯಾಕ್ಟ್ರಿ ಇದೇ ಕೋಜನರೇಷನ್ ಪ್ಲಾಂಟ್ಗೆ ಫಸ್ಟ್ ಪ್ರೈಸ್ ಕೊಟ್ಟಿದ್ದಾರೆ ಸಿಸ್ಟಾ ಆರ್ಗನೈಸೇಷನ್. ತಿರ್ಗಾ ಇಪ್ಪತ್ತೆರಡು ಇಪ್ಪತ್ತ್ ಮೂರಿಗೆ technical efficiency award for sugar plant ಎರಡನೇ ಪ್ಲೇಸ್ ಕೊಟ್ಟಿದ್ದಾರೆ. ತಿರ್ಗಾ ಇಪ್ಪತ್ಮೂರು ಇಪ್ಪತ್ನಾಲ್ಕಕ್ಕೆ ಇದೇ ಶುಗರ್ ಫ್ಯಾಕ್ಟ್ರಿಗೆ ಫಸ್ಟ್ ಪ್ರೈಸ್ ಕೊಟ್ಟಿದ್ದಾರೆ ಟೆಕ್ನಿಕಲ್ ಎಫಿಷಿಯನ್ಸಿಗೆ. ಮತ್ತೆ ಕೋ ಜನರೇಷನ್ಗೆ ಸಿಸ್ಟಾದವರು ಬೆಸ್ಟ್ ಕೋ ಜನರೇಷನ್ ಪ್ಲಾಂಟ್ ಅವಾರ್ಡು ಕೊಟ್ಟಿದ್ದಾರೆ. ಇಷ್ಟ ಇಷ್ಟ ಅವಾರ್ಡ್ಸ್ ಅಂದ್ರೆ ಈ ನಾಲ್ಕೈದು ವರ್ಷದಿಂದ ತಗೊಳ್ತಾನೆ ಬರ್ತದೆ, ವರ್ಷ ವರ್ಷಕ್ಕೆ ತಗೊಳ್ತಾನೆ ಇರ್ತದೆ. ಸೊ ಮುಂದೆ ಮುಂದೆ ಕೂಡ ಅದೇ ತರ ಕಾರ್ಮಿಕರೆಲ್ಲರೂ ಇದು ಕೋಆಪರೇಟ್ ಮಾಡಿಕೊಂಡು ಇನ್ನು ಮುಂದೆ ಜಾಸ್ತಿ ಅಚೀವ್ ಮಾಡಿಕೊಂಡು ಹೋಗ್ಬೇಕು. ಅದೇ ತರ ಕೇನ್ ಡಿಪಾರ್ಟ್ಮೆಂಟ್ ಮುಂದೆ ಟೂ ತೌಸಂಡ್ ಸೆವೆನ್ ಏಟ್ ಏನೋ ಕೇನ್ ಡಿಪಾರ್ಟ್ಮೆಂಟ್ ಅವರು ಅವಾರ್ಡ್ ತಗೊಂಡಿದ್ದಾರೆ, ಬೆಸ್ಟ್ ಕೇನ್ ಡೆವಲಪ್ಮೆಂಟ್ ಅವಾರ್ಡ್ ತಗೊಂಡಿದ್ದಾರೆ. ಸೊ ನನ್ನ ಇದು ಬಂದು ಅವರು ಈ ಈ ವರ್ಷಕ್ಕೋ ಇಲ್ಲ ಮುಂದಿನ ವರ್ಷಕ್ಕೋ ಅವಾರ್ಡ್ ತಿರ್ಗಾ ತಗೊಳ್ಳೋದಕ್ಕೆ ಏನ್ ಏನ್ ಮಾಡಬೇಕು ಅದಕ್ಕೆ ಅವ್ರ ಮುಂದೆ ಇಟ್ಕೊಂಡು ಅದು ಮಾಡ್ಬೇಕಂತ ನಾನು ಆಶಿಸ್ತಾ ಇದ್ದೀನಿ. ಫೈನಲಿ ಬಂದು ಈ ಫ್ಯಾಕ್ಟ್ರಿ ಬೆಳಿಬೇಕಾದ್ರೆ ಇದಕ್ಕೆ ಏನೋ ಒಂದು ಅಭಿವೃದ್ಧಿ ಆಗ್ಬೇಕು. ಸುಮ್ಮನೆ ಸಕ್ಕರೆ ಫ್ಯಾಕ್ಟ್ರಿ ಮಾತ್ರ ಮಾಡಿ ಮ್, ಲಾಭ ಇರೋದಿಲ್ಲ, ಇದು ಮುಂದೆ ನಡ್ಕೊಂಡು ಹೋಗೋಕ್ಕಾಗಲ್ಲ. ಈಗ ಮುಂದಿನ ಮ್ಯಾನೇಜ್ಮೆಂಟ್ ಆಗಲ್ಲ ಅಂತ ಬಿಟ್ಬಿಟ್ಟಿದ್ದಾರೆ, ಈ ಮ್ಯಾನೇಜ್ಮೆಂಟ್ ಬಂದಿದ್ದಾರೆ, ಇವ್ರು ಏನೋ ಒಂದು ಆಸೆ ಇಟ್ಕೊಂಡು ಬಂದಿರ್ತಾರೆ. ಅದನ್ನ ನಾವು ಎಲ್ಲರೂ ಸಪೋರ್ಟ್ ಕೊಟ್ಟು ಈ ಫ್ಯಾಕ್ಟ್ರಿ ಬೆಳೆಯೋ ತರ ಮಾಡಿದ್ರೆ ನಿಮ್ಮೆಲ್ಲರಿಗೂ ಅನುಕೂಲ ಆಗ್ತದೆ. ನಾವು ಪೊಲ್ಯೂಷನ್ ಬೋರ್ಡ್ ನಾರ್ಮ್ಸ್ ಪ್ರಕಾರ ಏನ್ ಮಾಡ್ ಮೈಂಟೈನ್ ಮಾಡ್ಕೊಂಡು ಹೋಗ್ಬೇಕು, ಅದಕ್ಕೆ ಯಾವ ಥರ ನಾವು ಎಕ್ವಿಪ್ಮೆಂಟ್ಸ್ ಹಾಕೋಬೇಕು, ನಾವು ಹಾಕೊಂಡು ಮೈಂಟೈನ್ ಮಾಡ್ಕೊಂಡು ಹೋಗೋದು ನಮ್ಮ ಜವಾಬ್ದಾರಿ. ಸೊ ನಿಮ್ಮೆಲ್ಲರ ಸಪೋರ್ಟ್ ಅದಕ್ಕೆ ಬೇಕಲ್ಲಿ.